ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಇಂದ್ರ ಮೊದಲಾದವರು ಹರುಷದಿ ಕ್ಷಿಂದ ವೇದಾಂತ ಪ್ರಮಾಣದಲ್ಲೊಂದು ಸ್ತುತಿ ಮಾಡಿದರು ಮಹಾಲಕ್ಷ್ಮಿಯನ್ನು ನಲುವಿನಲಿ ಅಂಥೇಳಿ Devi Purana ದೊಳಗೆ ಒಂಬತ್ತನೆಯ ಅಧ್ಯಾಯ. ಇದರೊಳಗೆ ಇಂದ್ರನೇ ಮೊದಲಾದ ದೇವತೆಗಳು ದೇವಿಯನ್ನು ವೇದೋಕ್ತವಾಗಿ ಸ್ತುತಿಸಿದರು ಅಂಥೇಳಿ ಇಲ್ಲಿ ವಿವರಣೆಯನ್ನು ಕೊಡ್ತಾರೆ. ಹೊರಗೆ ಮಹಿಷನು ಇಂದ್ರ ಮೊದಲಾಗಿರುತಿಹ ದೇವತೆಗಳು ತಮ್ಮ ತಮ್ಮ ಗೆರಗಿ ಕೈ ಮುಗಿದಾಗ ಪರದೇವತೆಯ ನೋಡುತ್ತಾ ಪರಮ ಸುಳಕಾಶ್ರುಗಳಲಿಂದು ಉಚ್ಚರಿಸಿದರು ವೇದಾಂತ ವಾಕ್ಯವ ಕರುಣಿ ಭಕ್ತಾದೀನಿ ಎಂದೆನುತಲಾಗ ಅಮರಗಣ ಅಂಥೇಳಿ ದೇವಿಯನ್ನು ಸ್ತುತಿ ಮಾಡೋಕ್ಕೆ ಆರಂಭ ಮಾಡ್ತಾರೆ. ಯಾವಾಗ ಜಗನ್ಮಾತೆ ದುಷ್ಟ ಮಹಿಷಾಸುರನನ್ನು ಸಂಹಾರ ಮಾಡಿದ್ಲು, ಆವಾಗ ಇಂದ್ರ ಮೊದಲಾದ ದೇವತೆಗಳೆಲ್ಲರೂ ಸಹಿತ ಮಹಾಲಕ್ಷ್ಮಿಗೆ ನಮಸ್ಕರಿಸಿ ಅವಳನ್ನು ನೋಡ್ತಾ ಆನಂದ ಬಾಷ್ಪಗಳನ್ನು ಸುರಿಸುತ್ತಾ ಮಹಾಕರುಣಾಳು ಭಕ್ತಾದೀನಿ ಅಂಥೇಳಿ ಉಪನಿಷದ್ವಾಕ್ಯಗಳಿಂದ ಆ ಜಗನ್ಮಾತೆಯನ್ನು ಸ್ತುತಿ ಮಾಡೋಕೆ ಆರಂಭ ಮಾಡ್ತಾರೆ. ಹೆಂಗೆ ಸ್ತುತಿ ಮಾಡ್ತಾರಂದ್ರೆ, ನಿನ್ನಿಂದ ಲುದಿಸಿಹ ತ್ರಿಗುಣಗಳಲಿನ್ನು ಅವತರಿಸಿಹರು ಹರಿಹರ ನಿನ್ನ ಚರಣದ ರೇಣು ಬಲದಲ್ಲಿ ಜಗವ ಪಾಲಿಪರು, ನಿನ್ನ ಸೂತ್ರದ ಬೊಂಬೆ ದಿವಿಜರು, ನಿನ್ನ ಸೂತ್ರದಿ ಸರ್ವಜೀವರು, ನಿನ್ನ ಸೂತ್ರದಿ ಸರ್ವ ಜಗವಿಹುದೆಂದು ದಮರಗನ ಅಂತ ಹೇಳ್ತಾರೆ. ತಾಯಿ, ನಿನ್ನಲ್ಲಿ ಉದಿಸಿದಂತಹ ಸತ್ವ ರಜ ಮತ್ತು ತಮೋ ಗುಣಗಳಿಂದನ ಹರಿಹರ ಬ್ರಹ್ಮಾದಿಗಳು ಜನ್ಮವನ್ನು ತಾಳಿದರು. ನಿನ್ನ ಪಾದದ ಧೂಳಿಯ ಬಲದಿಂದ ಅವರು ಈ ಜಗತ್ತನ್ನು ಪರಿಪಾಲಿಸುವರು. ದೇವತೆಗಳು ನಿನ್ನ ಆಜ್ಞೆಯಂತ ನಡೆಯುವರು ಮತ್ತು ನಿನ್ನ ಕೈಯೊಳಗಿರುವಂತಹ ಸೂತ್ರದ ಬೊಂಬೆಗಳ ಹಂಗ ಜಗತ್ತಿನ ಜೀವಿಗಳೆಲ್ಲವೂ ಸಹಿತ ಸರ್ವಸ್ವವು ನಿನ್ನ ಅಧೀನದೊಳಗಿರ್ತೈತಿ. ನಿನ್ನ ತೇಜಸ್ಸುಗಳೇ ಜೀವರು, ನಿನ್ನ ತೇಜಸ್ಸುಗಳೇ ಶಿವರು, ನಿನ್ನ ತೇಜಸ್ಸುಗಳೇ ನಾನಾ ತತ್ವಭೂತಗಳು, ನಿನ್ನ ತೇಜಸ್ಸುಗಳೇ ವ್ಯವಹಾರ, ನಿನ್ನ ತೇಜಸ್ಸುಗಳೇ ಚೇತನ, ನಿನ್ನ ತೇಜವೇ ಸರ್ವನಿ ಸತ್ಯಂದು ದಮರಗನ ಅಂತ ಹೇಳ್ಕಾರ. ನಿನ್ನ ಪ್ರಕಾಶ ರೂಪವಾದಂಥ ಅರಿವನ ಜೀವಿಗಳಾಗಿದ್ದಾರೆ, ಶಿವನೂ ಅವರ ಆಗಿದ್ದಾರೆ. ನಿನ್ನ ತೇಜಸ್ಸಿನಿಂದ ಸರ್ವಭೂತಗಳು ತತ್ವಗಳೂ ಆಗಿದಾವ. ಸರ್ವ ವ್ಯವಹಾರಗಳು ಸರ್ವಗಳು ನಿನ್ನಿಂದನ ನಡೀತಾವ. ನಾನಾ ಗುಣಗಳೂ ನೀನೇ, ತೋರುವ ನಾನಾ ಚೇಷ್ಟೆಯೂ ನೀನೇ, ಕ್ರಿಮಿ ಪಶು ನಾನಾ ಸಂಶಯ ನೀನೇ, ನಾನಾರ್ಥಗಳ ಎಲ್ಲವೂ ನೀನೇ, ನಾನಾ ಶಕ್ತಿಯೂ ನೀನೇ ಇರುತ್ತಿಹೆ, ನಾನಾ ಮತಗಳೂ ನೀನೇ, ಬೇದಿಹ ನಾನಾ ಜಾತಿಯೂ ನೀನೇ, ನೀನೇ ಎಂದು ದಮರಗನ ಅಂತ ಹೇಳ್ಕಾರ. ಎಂಬತ್ತು ನಾಲ್ಕು ಲಕ್ಷ ಪ್ರಕಾರದ ಏನು ಜೀವರಾಶಿಗಳದಾವ ಎಲ್ಲವೂ ಸಹಿತ ನೀನ ಅದಿ. ಗಂಡನೂ ನೀನ, ಹೆಣ್ಣನೂ ನೀನ, ಹೆಂಡತಿನೂ ನೀನ, ಮಕ್ಕಳನೂ ನೀನ. ಜಗತ್ತಿನೊಳಗೆ ಇರುವಂತಹ ಸುಖ ದುಃಖಾದಿಗಳೆಲ್ಲವೂ ಸಹಿತ ನೀನ, ಇಹದೊಳಗನೂ ನೀನ, ಪರದೊಳಗನೂ ನೀನ. ನಿನ್ನ ಒಂದು ಸ್ಥಿತಿ ವಿಶೇಷವಾದಂಥದ್ದು, ಸರ್ವವ್ಯಾಪಕಳಾಗಿ ಇದ್ದೀವ ಅಂತ ಹೇಳ್ಕಾರ ತಾಯಿಯನ್ನು ಸರ್ವಸಾಕ್ಷಿಯಾಗಿ ನಿಂತಿ ಅಗ್ನಿಯಿಂದ ಸುಡಲಾರದಂತಹ, ನೀರಿನಿಂದ ತೊಯ್ಲಾರದಂತಹ, ಗಾಳಿಯಿಂದ ಒಣಗಲಾರದಂತಹ, ಯಾತರಿಂದಲೂ ಕಳಚಿ ಹೋಗದಂತಹ, ಒಳಗೆ ಹೊರಗೆ ಪ್ರಕಾಶ ಪರಿಪೂರ್ಣವಾಗಿ ತುಂಬಿರಲು ಅದರ ಅನಂತ ಭಾಗಗಳಲ್ಲಿ ಕಿಡಿ ಮಾತ್ರವನ್ನು ಧರಿಸಿ ಸೂರ್ಯ, ಚಂದ್ರ, ಅಗ್ನಿ ಮೊದಲಾದವುಗಳು ಪ್ರಕಾಶಿಸುವ ಜಗತ್ತಿನ ಒಳಹೊರಗೆ ಪ್ರಕಾಶಿಸುವ ಪ್ರಕಾಶವೆಲ್ಲವೂ ಸಹಿತ ನೀನ ಅದಿಯಂತ. ಆ ಜಗನ್ಮಾತೆ ಬೆಂಕಿಗೆ ಸುಡುವುದಿಲ್ಲ, ಗಾಳಿಗೆ ಆರುವುದಿಲ್ಲ, ನೀರಿಗೆ ತೊಯ್ಯುವುದಿಲ್ಲ. ಹಿಂಗೆ ಆಕಿ ಅವಸ್ಥೆಯನ್ನು ಗುಣಗಾನ ಮಾಡ್ಕೋತ ಹೊಕ್ಕರ. ನಿನ್ನ ಮಾಯೆಯಿಂದನ ಅನಂತ ಬ್ರಹ್ಮಾಂಡಗಳು ಹುಟ್ಟಿದವು, ಲಯಗಳೂ ಆದವು. ನಿನ್ನ ಮಾಯೆಯಿಂದ ಹರಿಹರ ಬ್ರಹ್ಮಾದಿಗಳಷ್ಟಲ್ಲ ಸಕಲ ಜೀವಕೋಟಿಗಳಿಗೆ ಚೈತನ್ಯ ಸಿಕ್ತು ಅಂದ ಮ್ಯಾಲ ಒಬ್ಬ ಮಹಿಷಾಸುರನ ಪಾಡೇನು ಅಂತ ಹೇಳ್ಕಾರ ದೇವಾನುದೇವತೆಗಳು ಏನು ಮಾಡ್ತಾರಂದ್ರೆ, ಆ ತಾಯಿಯನ್ನು ಗುಣಗಾನ ಮಾಡ್ತಾರೆ. ಆವ ನಿನ್ನನ್ನು ನಂಬಿದವನು ಆವ ತಡವಿಯೇ ಬದುಕುವನು ಅಂತ. ನಿನ್ನನ್ನು ಯಾರು ನಂಬಿದಾರಲ್ಲ ಅವರನ್ನು ತಡವಿ ಯಾರೂ ಬದುಕಲಿಲ್ಲ ಅಂತ ಹೇಳಿಕಾರ. ಎಲ್ಲಿ ಇದ್ರದೂ ಸಹಿತ ಅವರನ್ನು ನೀನು ರಕ್ಷಣೆ ಮಾಡ್ತಿದೀಯಂತ. ನಿನ್ನ ಸ್ಮರಣೆಯನ್ನೊಮ್ಮೆ ಮಾಡಲು ಇನ್ನು ಪರ್ವತ ಭಾರ ನಿನಗೆಯೋ, ನಿನ್ನ ಧ್ಯಾನದಿ ಮುಳುಗಿದವನಿಗೆ ಕೊರತೆಯೇನಿಹುದು. ನಿನ್ನ ಮಾಡುವೆ ನೀನು ಅವನಿಗೆ, ನಿನ್ನ ಅಂದವ ನಮಗೆ ಮಾಡುವೆಯೋ, ನಿನ್ನ ಸರಿಸಮ ದೈವವಾರೆಂತಂದು ದಮರಗಣ ಅಂತ ಹೇಳ್ತಾರೆ. ನಿನ್ನ ಚತ್ಶಕ್ತಿಯು ಸ್ವರೂಪವನ್ನು ಒಮ್ಮೆ ಮನಸ್ಸಿನೊಳಗೆ ನೆನೆದ್ರೆ ಸಾಕು, ಅವರಿಗೆ ಎಂಥ ಕಷ್ಟಗಳಿದ್ದರೂ ಸಹಿತ ಕಡಿಮೆ ಆಗ್ತದೆ. ಪರ್ವತದಂಥ ಭಾರ ಇದ್ದರೂ ಸಹಿತ ಹಗುರಾಕ್ಕೈತಿ. ಋಣಬಾಧೆಗಳಿದ್ರೆ ಅವೆಲ್ಲವೂ ಸಹಿತ ತೀರಿ ಹೋಗ್ತಾವ. ಎಲ್ಲವನ್ನೂ ಸಿದ್ಧಿ ಮಾಡ್ಕೊಳ್ತಾರ ಯಾರು ನಿನ್ನ ಸ್ಮರಿಸ್ತಾರ ಅಂತ ಹೇಳಿಕಾರ. ಬಹಳ ವಿಶೇಷವಾಗಿ ತಾಯಿಯ ಗುಣಗಾನವನ್ನು ದೇವಾನುದೇವತೆಗಳು ಮಾಡ್ತಾರೆ. ನಿನ್ನ ದಯೆ ಉಳ್ಳವನು ಅವತ ನಿನ್ನ ಮನೆಯೊಳಗಿರಲು ಅಡವಿಯೊಳಗಿರಲಿ ಅಂತ ಹೇಳ್ತಾರೆ. ನಿನ್ನನ್ನು ಯಾರು ಭಜನೆ ಮಾಡಾಕತ್ತಾರ, ಯಾರು ನಿನ್ನನ್ನು ಭಕ್ತಿಯಿಂದ ನಂಬಿದಾರ, ಅವ್ರ ಮನೆಯೊಳಗನ ಇರಲಿ, ಅಡವಿ ಒಳಗನ ಇರಲಿ, ಅಗ್ನಿಯ ಒಳಗನ ಇರಲಿ, ಅವರು ಯಾವುದಾದ್ರೂ ಯುದ್ಧದೊಳಗೆ ತೊಡಗಿ ರಣರಂಗದೊಳಗಿರಲಿ, ನೀರಿನೊಳಗಿರಲಿ, ಅವರು ಎಲ್ಲಿದ್ದರೂ ಸಹಿತ ಅವರ ಸಮೀಪನ ನೀ ಸುಳಿದಾಡಿಕೊಂತ ಅವನನ್ನು ಯಾವಾಗಲೂ ಸಹಿತ ರಕ್ಷಣೆ ಮಾಡುತ್ತೀ ಅಂತ ಹೇಳ್ಕಾರ. ದೇವಾನುದೇವತೆಗಳು ಆ ಮಹಾಲಕ್ಷ್ಮಿಯನ್ನು ವಿಶೇಷವಾಗಿ ಗುಣಗಾನವನ್ನು ಮಾಡ್ತಾರೆ. ಸ್ಮರಣೆ ಮಾತ್ರದಿ ಸರ್ವ ಫಲಗಳು ದೊರಕುವವು, ದಾರೇಶನವು ಸಹ ದೊರಕುವವು, ಸ್ವರ್ಗಾದಿ ಭೋಗವು ಕೋರ್ವ ತೆರದಲ್ಲಿ ಹಿರಿದು ಶತ್ರುಗಳ ಮಿತ್ರರಾಹರು, ದೊರೆಗಳ ಕಿಂಕರನಿನ್ನ ಮಹಿಮದಿ ಪರಮ ಮಂತ್ರವು ದೇವಿ ಸ್ಮರಣೆಯು ಎಂದು ದಮರಗಣ ಅಂತ ಹೇಳ್ಕಾರ. ನಿನ್ನ ಸ್ವರೂಪವನ್ನು ಯಾರ ಸ್ಮರಣೆ ಮಾಡ್ತಾರ ಅವರಿಗೆ ಎಲ್ಲ ಫಲಗಳು ಸಹಿತ ದೊರಿತಾವ. ಸತಿ ಸುತರು, ಅನ್ನ, ಬಟ್ಟೆ, ಸಂಪತ್ತು, ಶ್ರೀಮಂತಿಕೆ, ಸ್ವರ್ಗ ಭೋಗಾದಿಗಳು ನಿನ್ನ ಸ್ಮರಣ ಮಾತ್ರದಿಂದ ಸಿಗ್ತಾವ. ಶತ್ರುಗಳಿದ್ದವರು ನಿನ್ನ ಕರುಣೆಯಿಂದ ಮಿತ್ರರಾಗ್ತಾರ. ರಾಜಾದಿರಾಜರು ಸಹಿತ ನಿನ್ನನ್ನು ಗೌರವಿಸುತ್ತಾರ ಅಂತ ಹೇಳ್ಕಾರ.
ವಿಶೇಷವಾಗಿ ದೇವಿಯನ್ನು ಸ್ತೋತ್ರ ಮಾಡಿ ಗುಣಗಾನವನ್ನು ಮಾಡ್ತಾರೆ. ಜಗನ್ಮಾತೆಯನ್ನು ಸ್ತುತಿ ಮಾಡಿ ದೇವಿಯ ಆಶೀರ್ವಾದವನ್ನು ಪಡ್ಕೊಂಡು ತಮ್ಮ ತಮ್ಮ ಲೋಕಗಳಿಗೆ ಏನು ಮಾಡ್ತಾರಂದ್ರೆ ಹೋಗ್ತಾರೆ. ಮುಂದೆ ಹತ್ತನೆಯ ಅಧ್ಯಾಯದೊಳಗೆ ಸುಗ್ರೀವನು ಶುಂಭ ಅರಸನನ್ನು ಮದುವೆ ಆಗೆಂದು ದೇವಿಗೆ ಬೋಧಿಸಿದನು ಅಂತ ಹೇಳ್ತಾರೆ. ದೂತನಃ ಸುಗ್ರೀವ ದೇವಿಗೆ ಖ್ಯಾತನಃ ಮಹಶುಂಭದೈತ್ಯನ ಓತು ಕೈ ಹಿಡಿಯೆಂದು ಬಹುಬಗೆಯಿಂದ ಬೋಧಿಸಿದ ಅಂಥೇಳಿ ಇಲ್ಲಿ ಹತ್ತನೆಯ ಅಧ್ಯಾಯದೊಳಗೆ ಹೇಳ್ಕೋತ ಬರ್ತಾರೆ. ಸೇರಿದರು ನಿರ್ಜರರು ತಮ್ಮ ತಮ್ಮೂರುಗಳ ಮೊದಲಂತೆ ಅಧಿಕರ ಕಾರಭಾರವು ನಡೆಯಬಹು ದಿವಸಕ್ಕೆ ಮತ್ತೊಂದು ಘೋರ ಕೆಲಸವಾಯಿತೇನು ಪೇಳನು. ಮಾರಿ ಶುಂಭ ನಿಶುಂಭರೆಂಬರು ಹಾರಿಸಿದರೈ ದೇವತೆಗಳ ಪದವಿಗಳ ಕೇಳೆಂದ ಅಂತ ಹೇಳ್ತಾರೆ. ಏನಂದ್ರೆ ದೇವಾನುದೇವತೆಗಳು ದೇವಿಯ ಸ್ತುತಿಯನ್ನು ಮಾಡಿ ತಮ್ಮ ತಮ್ಮ ಲೋಕಗಳಿಗೆ ಮರಳಿ ಹೋದರು, ತಮ್ಮ ತಮ್ಮ ಅಧಿಕಾರವನ್ನು ನಡೆಸಿದರು. ಆದರೆ ಎಷ್ಟೋ ಸಾವಿರ ವರ್ಷಗಳ ನಂತರ ಮತ್ತೊಂದು ಭಯಂಕರವಾದಂತಹ ಘಟನೆ ನಡೀತು. ಆ ಘಟನೆ ಏನಂತಂದ್ರೆ, ಕ್ರೂರ ದೈತ್ಯರಾದಂತಹ ಶುಂಭ ಮತ್ತು ನಿಶುಂಭ ಅನ್ನುವಂಥ ಇಬ್ಬರು ಅಣ್ಣ ತಮ್ಮಂದಿರು ತಪಸ್ಸನ್ನು ಮಾಡಿ ಭವ್ಯವಾದ ಶಕ್ತಿಯನ್ನು ಪಡ್ಕೊಂಡು ದೇವತೆಗಳ ಲೋಕಗಳನ್ನು ಅವರು ಏನು ಮಾಡಿಬಿಟ್ರಂದ್ರೆ ಆಕ್ರಮಣ ಮಾಡಿ ವಶಪಡಿಸಿಕೊಂಡು ಬಿಟ್ಟರು. ಇಂದ್ರ ಮೊದಲಾದವರನ್ನು ದೇವಲೋಕದಿಂದ ಓಡಿಸಿಬಿಟ್ರು. ಶುಂಭನೆಂಬುವ ಹಿರಿಯನವನು ನಿಶುಂಭನೆಂಬುವ ತಮ್ಮನಿವನಿಗೆ, ಶುಂಭನಿಗೆಯು ಪ್ರಧಾನಿ ಇವರಸುರರಿಗೆ ಅರಸುಗಳು ಅಂಥೇಳಿ ಕರೀಲಿ ಬಹಳ ಇದನ್ನು ಮಾಡ್ಕೋತ ಬರ್ತಾರೆ. ಶುಂಭ ಮತ್ತು ನಿಶುಂಭ ಅನ್ನುವ ಅಣ್ಣ ತಮ್ಮಂದಿರು ಬಹಳ ಬಲಶಾಲಿಗಳಿರ್ತಾರೆ. ದೇವಾನುದೇವತೆಗಳು ಅವ್ರ ಕೈಯಾಗ ಸಿಕ್ಕರೆ ನಾವು ಬದುಕುವುದಿಲ್ಲ ಅಂಥೇಳಿ ಕರೆ ಪಲಾಯನ ಮಾಡಿಬಿಡ್ತಾರೆ. ಮುಂದೆ ತಮ್ಮ ತಮ್ಮೊಳಗೆ ವಿಚಾರ ಮಾಡ್ತಾರೆ ಏನಂದ್ರೆ, ಈ ಶುಂಭ ಮತ್ತು ನಿಶುಂಭರನ್ನು ಸಂಹಾರ ಮಾಡಬೇಕಂದ್ರೆ ಜಗನ್ಮಾತೆಯಾದಂಥ ಪಾರ್ವತಿ ದೇವಿನ ಇದಕ್ಕೆ ಸರ್ವಶಕ್ತಳು. ಆ ತಾಯಿಗೆ ನಾವು ಏನು ಮಾಡ್ಬೇಕಂದ್ರೆ ಹೋಗಿ ಶರಣಾಗಬೇಕು. ಅಂದು ಮಹಿಷಾಸುರನುಪದ್ರವ ಹಿಂದುಗಳಿಸಿಯೇ ಕೊಂದಳ ಸುರನ, ಇಂದು ಈ ದೈತ್ಯರನು ಕೊಲ್ಲಲಿಕ್ಕೆ ದೇವಿಯಲ್ಲದೊಡೆ ಮುಂದೆ ಆರಿಂದಾಗಲಿದು ನಡೆ ಎಂದೆನುತ ಹಿಮಚಲಕ್ಕೆ ನಿರ್ಜರರಂದು ಬಂದರು ಕಂಡರೈ ಪರವೆನಿಪ ಪಾರ್ವತಿಯ ಅಂತ ಹೇಳ್ತಾರೆ. ಹಿಮಾಲಯ ಪರ್ವತದೊಳಗೆ ನೆಲೆಸಿರುವಂತಹ ಪಾರ್ವತೀ ದೇವಿ, ಆ ತಾಯಿನ ಒಂದಾನೊಂದು ಕಾಲದೊಳಗೆ ಮಹಿಷಾಸುರನಿಂದ ನಮ್ಮನ್ನು ರಕ್ಷಣೆ ಮಾಡಿದ್ಲು. ಇನ್ನು ನಮ್ಮನ್ನು ರಕ್ಷಣೆ ಮಾಡಲಿಕ್ಕೆ ಆ ಪಾರ್ವತಿನ ಸರ್ವಶಕ್ತಳಂತ ಹೇಳಿ ತಿಳ್ಕೊಂಡು ಎಲ್ಲ ದೇವತೆಗಳು ಸಹಿತ ಏನು ಮಾಡ್ತಾರಂದ್ರೆ ಹಿಮಾಲಯ ಪರ್ವತದಲ್ಲಿ ವಾಸವಾಗಿದ್ದಂತಹ ಪಾರ್ವತಿಯ ಹತ್ರ ಹೋಗ್ತಾರೆ, ಆಕೆಯನ್ನು ಸ್ತುತಿ ಮಾಡ್ತಾರೆ. ನಮೋ ನಮೋ ಪಾರಾಯ ಪರಾಂಬೆ, ನಮೋ ನಮೋ ಶಿವೇ ದೇವಿ ದೈವಿ, ನಮೋ ನಮೋ ರುದ್ರಾಯ ನಿತ್ಯಾನಂದ ನಿರ್ಮಾಯೆ, ನಮೋ ನಮೋ ಕಾರುಣ್ಯ ಗುಣಿಯೇ, ನಮೋ ನಮೋ ಶಂಕರಿ ಭವಾನಿ, ನಮೋ ನಮೋ ಕಲ್ಯಾಣಿ, ನಮೋ ನಮೋ ಎಂದು ದಮರಗಣ ಅಂಥೇಳಿ ಭಾಳ ಚಂದ ಹೇಳ್ತಾರೆ. ದೇವಿಯನ್ನು ಸ್ತುತಿ ಮಾಡ್ತಾರೆ. ನಮೋ ನಮೋ ಜ್ಞಾನಾಯ ಜ್ಞಪ್ತಿಯೇ, ನಮೋ ನಮೋ ಸುಜ್ಞಾನಿ ಸೂಕ್ಷ್ಮೇ, ನಮೋ ನಮೋ ಆನಂದೇ ಸ್ವಾನಂದಾತ್ಮೇ ಸುಖರೂಪೇ, ನಮೋ ನಮೋ ನಿಜ ನಿಜ ಶಬ್ದ ಚಿತ್ತನೆ, ನಮೋ ನಮೋ ಸಚ್ಚಿತ್ ಪ್ರಕಾಶಳೆ, ನಮೋ ನಮೋ ಕಾತ್ಯಾಯಿನಿ, ನಮೋ ನಮೋ ಎಂದು ದಮರಗಣ ಅಂತ ಹೇಳ್ತಾರೆ. ವಿಶೇಷವಾಗಿ ದೇವಿಯನ್ನು ಸ್ತುತಿ ಮಾಡ್ತಾರೆ. ನಿತ್ಯ ವೀಣೆ ವಿನೋದಿ ವಿಸ್ಮಯೇ, ನಿತ್ಯ ಆಗಮ ನಿಗಮ ಸಂಚರೆ, ನಿತ್ಯ ನಿರ್ಗುಣೆ ನಿತ್ಯ ನಿಶ್ಚಲೆ, ನಿಜ ನಿರ್ವಿಕಾರೆ, ನಿತ್ಯ ಸರ್ವಕ್ಕೆ ಸಾಕ್ಷಿ ಕೇವಲ, ನಿತ್ಯ ಮಂಗಳೇ ನಿಗಮಗೋಚರೆ, ನಿತ್ಯ ವಸ್ತು ಸಮಸ್ತ ನಮೋ ನಮೋ ಎಂದು ದಮರಗಣ ಅಂತ ಸದಾ ವೀಣಾ ಆನಂದದಿಂದ ಆನಂದ ಪರವಶಳಾಗಿರುವವಳಂಥವಳು, ಚಮತ್ಕಾರವುಳ್ಳವಳು, ವೇದಾಮ ವೇದಾಗಮಗಳಲ್ಲಿ ಚರಿಸುವಂಥವಳು, ಗುಣರಹಿತಳು, ಚಲನರಹಿತಳು, ನಿರ್ವಿಕಾರಳು, ಸಾಕ್ಷಿರೂಪಳು, ಸರ್ವಸಾಕ್ಷಿರೂಪಳು, ಸರ್ವಮಂಗಳ ಸ್ವರೂಪಳು ಅಂತ ಹೇಳಿಕಾರ ದೇವಿಯನ್ನು ದೇವಾನುದೇವತೆಗಳು ವಿಶೇಷವಾಗಿ ಸ್ತುತಿ ಮಾಡ್ತಾರೆ. ವಿಶ್ವರೂಪಳೇ ನಮೋ ನಮೋ, ಮಹಾವಿಶ್ವಧಾರಳೇ ನಮೋ ನಮೋ, ಮಹಾವಿಶ್ವಸೂತ್ರಳೇ ನಮೋ ನಮೋ, ಮಹಾವಿಶ್ವಚೇಷ್ಟಿತಳೇ, ಅಶ್ವಗಜ ಶುನಿಪಶು ಸ್ವರೂಪಳೇ, ಕಸ್ವರವು ತೃಣಕ್ರಿಮಿ ಸ್ವರೂಪಳೇ, ವಿಶ್ವನಾಮಳೇ ನಮೋ ನಮೋ ಎಂತೆಂದು ದಮರಗಣ ಅಂತ ಹೇಳ್ತಾರೆ. ಹಿಂಗೆ ವಿಶೇಷವಾಗಿ ದೇವಾನುದೇವತೆಗಳು ಜಗನ್ಮಾತೆಯಾದಂಥ ಪಾರ್ವತಿ ದೇವಿಯನ್ನು ಸ್ತುತಿ ಮಾಡೋಕೆ ಆರಂಭ ಮಾಡ್ತಾರೆ. ಅವರೆಲ್ಲ ಸ್ತುತಿಗಳನ್ನು ಕೇಳಿದಂತಹ ಜಗನ್ಮಾತೆ ಕೇಳ್ತಾಳ ಪ್ರಶ್ನೆ ಅವರನ್ನು, ಯಾಕೆ ಇಲ್ಲಿಗೆ ಬಂದ್ರಿಪ್ಪ, ಯಾಕೆ ನನ್ನನ್ನು ಇಷ್ಟೊಂದು ಸ್ತುತಿ ಮಾಡಾಕತ್ತೀರಿ ಅಂಥೇಳಿ. ಆವಾಗ ಶುಂಭ ಮತ್ತು ನಿಶುಂಭ ಅನ್ನುವಂಥ ದೈತ್ಯರಿಂದ ತಮಗಾದಂತಹ ಕಷ್ಟವನ್ನು ದೇವಿ ಮುಂದೆ ಅವರು ವಿವರಿಸ್ತಾರೆ. ಇಂದ್ರ, ನವಗ್ರಹಾದಿ ದೇವತೆಗಳು, ಅಷ್ಟದಿಕ್ಪಾಲಕರು ಎಲ್ಲರೂ ಸಹಿತ ನಮ್ಮ ನಮ್ಮ ಶಕ್ತಿಯನ್ನು, ಆಯುಧಗಳನ್ನು ನಿನಗೆ ಕೊಡ್ತೀವಿ, ನೀನ ಆ ಶುಂಭ ನಿಶುಂಭರನ್ನು ಸಂಹರಿಸಿ ನಮಗೆ ಬಂದಂತಹ ಕಷ್ಟವನ್ನು ಪರಿಹಾರ ಮಾಡಬೇಕು ಅಂಥೇಳಿ ಕಣ್ಣೀರು ಸುರಿಸ್ಕೋತ ಹೇಳ್ತಾರೆ. ಆವಾಗ ಜಗನ್ಮಾತೆ ಏನು ಮಾಡ್ತಾಳಂದ್ರೆ, ನೀವು ಯಾರು ಚಿಂತೆಯನ್ನು ಮಾಡಬೇಡ್ರಿ, ಆ ಶುಂಭ ಮತ್ತು ನಿಶುಂಭರನ್ನು ಸಂಹಾರ ಮಾಡಿ ನಿಮಗೆ ಉಂಡಾದಂತಹ ತೊಂದರೆಯನ್ನು ನಾ ದೂರ ಮಾಡ್ತೀನಿ ಅಂಥೇಳಿ ಹೇಳಿ ಕಳಿಸಿಬಿಡ್ತಾಳೆ. ಅತ್ಯಂತ ಸುಂದರವಾದಂಥ ಒಬ್ಬ ಸ್ತ್ರೀಯಾಗಿ ಆ ಹಿಮಾಲಯ ಪರ್ವತದ ದಟ್ಟವಾದ ಅರಣ್ಯದೊಳಗೆ ಧ್ಯಾನಸ್ಥಳಾಗಿ ಕುಂತು ಬಿಡ್ತಾಳೆ ನೋಡ್ರಿ. ಅದೇ ಸಮಯದೊಳಗೆ ಆ ಶುಂಭ ನಿಶುಂಭನ ಸಚಿವ ದೂತ ಅವ ಅಡ್ಡಾಡ್ಕೊಂತ ಎಲ್ಲಿ ಬರ್ತಾನಂದ್ರೆ ಆ ಹಿಮಾಲಯದ ದಟ್ಟವಾದ ಅರಣ್ಯದೊಳಗೆ ಬರ್ತಾನ. ಕುಳಿತಿರುವಂತಹ ಸುಂದರವಾದಂಥ ಈ ದೇವತೆಯನ್ನು ಕಂಡು ಅವ ಬೆರಗಾಗಿಬಿಡ್ತಾನೆ. ಎಷ್ಟೊಂದು ಸೌಂದರ್ಯ, ಇವಳ ಅರಣ್ಯದೊಳಗೆ ಏಕಾಂಗಿಯಾಗಿ ಕುಂತಾಳ. ನಮ್ಮ ಶುಂಭನಿಗೆ ಎಲ್ಲ ಥರದ ರತ್ನಗಳು ಅದಾವ, ಆದರೆ ಕನ್ಯಾರತ್ನ ಅನ್ನೋದು ಇಲ್ಲ. ಅದಕ್ಕಾಗಿ ಈ ಸ್ತ್ರೀರತ್ನವನ್ನು ನಮ್ಮ ರಾಜನಿಗೆ ಕಾಣಿಕೆಯನ್ನಾಗಿ ಕೊಟ್ಟು ಅವನ ಒಂದು ಪ್ರಶಂಸೆಯನ್ನು ಸಂಪಾದಿಸಬೇಕಂಥೇಳಿ ಆ ಸುಗ್ರೀವ ಏನು ಮಾಡ್ತಾನಂದ್ರೆ ದೇವತೆಯ ಹತ್ರ ಬಂದು, ನೀವೊಬ್ಬಕ್ಕೆ ಯಾಕೆ ಕುಂತಿ, ನಿನಗೆ ಭಯ ಆಗೋದಿಲ್ಲೇನ, ನಮ್ಮ ರಾಜನ ಹತ್ರ ಕರ್ಕೊಂಡು ಹೋಗ್ತೀನಿ, ಅವ ನಿನ್ನನ್ನು ಮದುವೆ ಮಾಡ್ಕೊಳ್ತಾನ, ನಿನಗೇನು ಬೇಕು ಎಲ್ಲ ಸುಖ ಪ್ರಾಪ್ತಿ ಆಗ್ತೈತಿ ನಡಿ ಅಂತ ಹೇಳ್ತಾನೆ. ಆವಾಗ ದೇವಿ ನುಡಿದಳು, ಶುಂಭದೂತನೇ, ಓವಿ ಎಮ್ಮಯ ಮೇಲೆ ಮಹದಯ ಕೇವಲಹು ನಿನಗಿದ್ದು ಬಳಿಕಲಿ ಈಗ ಮೌನದಲ್ಲಿ ನಾವಿಹುದು ನಿತ್ಯಲ್ಲ ಯಮಗೆಯು ದೇವಿ ಎಂಬರು ಪುರುಷರುಗಳೇ ಇವರಿಗೂ ಇಲ್ಲ ಕೇಳೆಂದು ಸರೋಜಮುಖಿ ಅಂತ ಹೇಳ್ತಾರೆ. ನಿನ್ನ ಮ್ಯಾಲ ನನಗೆ ಕರುಣೆ ಬಂತಪ್ಪ, ನನಗೆ ದೇವಿ ಅಂತ ಹೇಳ್ಕಾರ ಕರೀತಾರೆ ಎಲ್ಲರೂ, ಮತ್ತು ನನಗೆ ಯಾರ ಸಂಪರ್ಕನೂ ಇಲ್ಲ, ನಾನು ಇಲ್ಲಿ ತಪಸ್ಸು ಮಾಡಾಕತ್ತೇನೆ, ನನ್ನನ್ನು ಕರಿಬೇಡ ಹೋಗಂತ ಹೇಳ್ತಾಳಾಕೆ. ಆವಾಗ ತ್ರಿಲೋಕದೊಳಗನೂ ಸಹಿತ ಶಕ್ತಿಯುತವಾದಂಥ ನಮ್ಮ ರಾಜರಂಥವ್ರು ನಿನಗೆ ಸಿಗುವುದಿಲ್ಲ, ನೀ ಬರಬೇಕು ಅಂಥೇಳಿ ಹಠ ಹಿಡಿತಾನ. ಆವಾಗ ಜಗನ್ಮಾತೆ ಏನು ಮಾಡ್ತಾಳಂತಂದ್ರೆ, ಆಯ್ತಪ್ಪ ನಾ ಮದುವೆ ಆಗ್ತೀನಿ, ಆದ್ರೆ ನಂದು ಒಂದು ಕರಾರೈತಿ, ಏನಂತಂದ್ರೆ ನನ್ನ ಜೊತೆ ಯುದ್ಧ ಮಾಡಿ ಯಾರು ನನ್ನನ್ನು ಯುದ್ಧದೊಳಗೆ ಗೆಲ್ಲತಾರ ಅವ್ರ ಜೊತೆನೇ ನಾ ಮದುವೆ ಆಗ್ಬೇಕಂತ ಹೇಳ್ಕಾರ ನಂದು ಕರಾರೈತಿಪ್ಪ, ಅದಕ್ಕೆ ನಿನ್ನ ರಾಜ ಬಂದು ನನ್ನನ್ನು ಗೆಲ್ಲಲಿ ಅಂದಾಗ ನಾ ಅವನ ಮದುವೆ ಆಕ್ಕೇನಿ ಅಂತ ಹೇಳ್ತಾಳೆ. ಆವಾಗ ಸುಗ್ರೀವಗ ಎಲ್ಲಿಲ್ಲದ ಕೋಪ ಬರ್ತೈತಿ. ಆದ್ರೂ ಸಹಿತ ಮುಂದೆ ಹೋಗಿ ತನ್ನ ರಾಜನಿಗೆ ಈ ಸುದ್ದಿಯನ್ನು ಮುಟ್ಟಿಸ್ಬೇಕಂಥೇಳಿ ಸುಗ್ರೀವ ಭಾಳ ಪರಿಪರಿಯಾಗಿ ಆಕಿನ ಬೇಡಿ ಕಡಿಕ ಸುಗ್ರೀವನಿಗೆ ಹೋ ಆ ಸುಗ್ರೀವ ಶುಂಭದೈತ್ಯನಂತೆ ಹೋಗಿ ನಡೆದಂಥ ಘಟನೆಯನ್ನು ಹೇಳ್ತಾನೆ. ಮುಂದಿನ ಅಧ್ಯಾಯದೊಳಗೆ ಏನು ನಡೀತೈತೆ ಅಂತ ಹೇಳ್ಕಾರ ನಾಳೆ ನೋಡೋಣ. ಇವತ್ತು ನವರಾತ್ರಿಯ ಪವಿತ್ರವಾದಂತಹ ಐದನೆಯ ದಿವಸ. ಇವತ್ತು ಆರಾಧ್ಯ ದೇವತೆಯಾದಂತಹ ಕರಿಯಮ್ಮ ತಾಯಿಯನ್ನು ಮಹಾಗೌರಿಯ ರೂಪದಿಂದ ನಾವು ಅಲಂಕಾರ ಮಾಡಿದ್ವಿ. ಮಹಾಗೌರಿ ಅಂದ್ರೆ ನಂದಿ ಕೇಳ್ ಮಧುಕೈಟವರತ ಕೊಂದಳೈ ಮಹಾಕಾಳಿಯಾಗಿ, ಅಂದು ಮಹಿಷನ ಕೊಂದಳೈ ಮಹಾಲಕ್ಷ್ಮಿ ಎನಿಸುತ್ತಲಿ, ಮಂದಮತಿ ಶುಂಭ ನಿಶುಂಭರನಂದು ಛೇದಿಸಿದಾಕೆ ಭಾರತಿ, ತಂದೆ ಅರಿಮೂರಾಗಿ ತೋರಿದಳೀಕೆ ಮಹಾಗೌರಿ ಅಂಥೇಳಿ ದೇವಿ ಮಹಾಗೌರಿಯನ್ನು ಸ್ತುತಿ ಮಾಡಿದಾರೆ. ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಮೂರೂ ಶಕ್ತಿಗಳ ಸಂಗಮನ ಆ ಮಹಾಗೌರಿಯಾಗಿ ನಿಂತಾಳ. ಮಹಾಗೌರಿಯನ್ನು ಯಾರ ಭಕ್ತಿಯಿಂದ ಸ್ಮರಿಸ್ತಾರ ಅವರಿಗೆ ಎಲ್ಲ ಶಕ್ತಿಗಳು, ಸಂಪತ್ತು, ಮೋಕ್ಷ ಅನ್ನೋದು ಪ್ರಾಪ್ತವಾಗತೈತಿ. ಪಾರ್ವತಿಯ ಪ್ರತಿರೂಪವಾದಂತಹ ಮಹಾಗೌರಿಯನ್ನು ನವರಾತ್ರಿಯ ಶುಭ ಸಂದರ್ಭದೊಳಗೆ ಯಾರ ಸ್ತುತಿಸ್ತಾರ, ಯಾರು ಆ ತಾಯಿಯ ಸ್ಮರಣೆಯನ್ನು ಮಾಡ್ತಾರ, ಅವರ ಸಕಲ ಇಷ್ಟಾರ್ಥಗಳು ಪೂರ್ಣವಾಗ್ತಾವ. ಅದಕ್ಕಾಗಿ ಮಹಾಗೌರಿ ಸ್ವರೂಪಿಣಿಯಾಗಿ ನಮ್ಮೆಲ್ಲರಿಗೂ ಸಹಿತ ದರ್ಶನವನ್ನು ನೀಡುತ್ತಿರುವಂತಹ ಕರಿಯಮ್ಮ ತಾಯಿ ಸಂಪೂರ್ಣವಾದಂಥ ಆಶೀರ್ವಾದವನ್ನು ನಮ್ಮ ನಿಮ್ಮ ಎಲ್ಲರ ಮೇಲೂ ಮಾಡಲಿ. ಆ ತಾಯಿಯ ಕೃಪಾದೃಷ್ಟಿ ಸದಾ ಕಾಲಿರಲಿ ಅಂತೇಳಿ ಬೇಡಿ ಇವತ್ತಿನ ಒಂದು ಈ ಒಂದು ಮಾತಿಗಳಿಗೆ ವಿರಾಮವನ್ನು ಕೊಡೋಣ.